ನಮಸ್ಕಾರ ವೀಕ್ಷಕರೇ, ಶಾಸ್ತ್ರದ ಪ್ರಕಾರ ಹಣ ಕೈ ಸೇರುವ ಮುನ್ನ ಈ 15 ಸೂಚನೆಗಳು ನಿಮಗೆ ಕಾಣಸಿಗುತ್ತದೆ. ಅವುಗಳು ಯಾವುದೆಂದು ನೋಡುವ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಒತ್ತಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. 1. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ನಿಮ್ಮ ಮನೆಗೆ lakshmi ಆಗಮನ ಆಗಿದೆ ಎಂದರ್ಥ. ಆ ಇರುವೆಗಳಿಗೆ ಸಕ್ಕರೆಯನ್ನು ಹಾಕುವುದರಿಂದ ನೀವು ಆರ್ಥಿಕವಾಗಿ ಸದೃಢರಾಗುತ್ತೀರಿ. 2. ನಿಮ್ಮ ಮನೆಯ ಎದುರುಗಡೆ ಎಕ್ಕದ ಮರ ಎತ್ತರವಾಗಿ ಬೆಳೆಯುತ್ತಿದ್ದರೆ ನೀವು ಸದ್ಯದಲ್ಲೇ ಶ್ರೀಮಂತರಾಗುತ್ತೀರಿ ಎಂದರ್ಥ. 3. ನಿಮ್ಮ ಮನೆಗೆ ದನಕರು ಆಗಾಗ ಬರುತ್ತಿದ್ದರೆ ಮತ್ತು ಮನೆಯ ಅಂಗಳದಲ್ಲಿ ಮೂತ್ರ ಮಾಡಿದರೆ ಅಂದು ನಿಮಗೆ ಶುಭವಾಗುತ್ತದೆ. 4. ಗಂಡಸರ ಬಲ ಅಂಗೈ ಮತ್ತು ಹೆಂಗಸರ ಎಡ ಅಂಗೈ ತುರಿಕೆಯಾದರೆ ಆರ್ಥಿಕ ಸಮಸ್ಯೆಗಳು ದೂರ ಆಗಿ ನಿಮಗೆ ಹಣವು ಕೈ ಸೇರುತ್ತದೆ. 5. ಬೆಳಿಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿದರೆ ನಿಮಗೆ ಮುಂದೆ ಶುಭ ಸೂಚನೆ ಸಿಗಲಿದೆ ಎಂದರ್ಥ. 6. ಮನೆಯಲ್ಲಿ ಬೆಕ್ಕು ಮರಿಗಳನ್ನು ಹಾಕಿದರೆ ಮನೆಗೆ ಶುಭ ಸೂಚನೆ. 7. ಮನೆಯಲ್ಲಿ 3 ಹಲ್ಲಿಗಳು ಒಂದೇ ಕಡೆ ಓಡಾಡುತ್ತಿದ್ದರೆ ಶುಭ ವಾರ್ತೆಯನ್ನು ಕೇಳಲಿದ್ದೀರಿ ಎಂದರ್ಥ. 8. ಮನೆಯ ತುಳಸಿ ಹಚ್ಚ ಹಸಿರಾಗಿ ಎತ್ತರಕ್ಕೆ ಬೆಳೆದರೆ ಹಣವು ಕೈಯಲ್ಲಿ ನಲಿದಾಡುತ್ತಿರುತ್ತದೆ. 9. lakshmi ವಾಹನವಾದ ಗೂಬೆಯು ಮನೆಯ ಕಡೆ ಆಗಾಗ ಬರುತ್ತಿದ್ದರೆ lakshmi ಆಗಮನ ಆಗಲಿದೆ ಎಂದರ್ಥ. 11. ಕನಸಿನಲ್ಲಿ ಹಳದಿ ಅಥವಾ ಕೆಂಪು ಹೂಗಳನ್ನು ಕಂಡರೆ ಸಂಪತ್ತು ಸಿಗುವ ಸಂಕೇತ ಎಂದು ಪರಿಗಣಿಸಲಾಗಿದೆ. 12. ಮಹಿಳೆಯರು ಇದ್ದಕ್ಕಿದ್ದಂತೆ ಹಣೆ ತುಂಬ ಕುಂಕುಮವನ್ನು ಇಟ್ಟುಕೊಂಡು ಕೈ ತುಂಬ ಹಸಿರು ಬಣ್ಣದ ಬಳೆಯನ್ನು ಹಾಕಿಕೊಂಡಿದ್ದರೆ ಇದು lakshmi ಸಂಕೇತ. ಇದರಿಂದ ಹಣದ ಆಕರ್ಷಣೆ ಆಗುತ್ತಿದೆ ಎಂದರ್ಥ. 13. ನಿಮ್ಮ ಕನಸಿನಲ್ಲಿ ಗಿಳಿ ಕಂಡರೆ ಶುಭ ಸಂಕೇತ. 14. ನಿಮಗೆ ಇದ್ದಕ್ಕಿದ್ದಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 3 ಗಂಟೆಯಿಂದ 5 ಗಂಟೆಯೊಳಗೆ ಎಚ್ಚರ ಆಗುತ್ತಿದ್ದರೆ ನಿಮಗೆ ಶುಭ ಸಂಕೇತ ಸಿಗಲಿದೆ, ಹಣವು ಕೈ ಸೇರಲಿದೆ ಎಂದರ್ಥ. 15. ಮದುವೆಯಾದ ಮಹಿಳೆ ಬಳಸುವ ಸಿಂಧೂರದಲ್ಲಿ 1 ರೂ ಹಾಕಿಟ್ಟುಕೊಂಡು ದಿನಾಲು ಆ ಕುಂಕುಮವನ್ನು ಹಣೆಗೆ ಹಾಕುತ್ತಿದ್ದರೆ ಗಂಡ ಕೋಟ್ಯಾಧಿಪತಿ ಆಗುತ್ತಾನೆ. Thank you for watching. Video ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ.